ಇದಕ್ಕೆ ಚೇರ್ಮನ್ ಕಾರಣ, ಸದಸ್ಯರುಗಳ ಕಾರಣ, ನಾನು ಕಾರಣ ಅಲ್ಲ, ನನ್ನ ಹತ್ರ ದೂರೇ ಬಂದಿಲ್ಲ ಅನ್ನುವಂಥದ್ದನ್ನು ಹೇಳಿದ ಮರುದಿವಸವೇ ಹೆಲಿಕಾಪ್ಟ್ರಲ್ಲಿ ಮೈಸೂರಿಗೆ ಬಂದು ತನಿಖೆಗೆ ಬಂದಿರುವಂಥದ್ದು. ನಾನು ಮೈಸೂರಿನ ಮೂಡಾದ ಸದಸ್ಯ, ನಾನೊಬ್ಬ ಶಾಸಕ, ಆರೋಪ ಮಾಡಿದ್ದೀನಿ, ನಾನೊಬ್ಬ ದೂರುದಾರನಾಗಿದ್ದೀನಿ. ಆದರೆ ನನ್ನನ್ನು ಆ ಮೂಡ ಮೀಟಿಂಗಿಗೆ ಕರೆಯದೇನೆ, ಆಹ್ವಾನವೇ ಬಂದಿಲ್ಲ. ನನ್ನ ಸಂಜೆವರೆಗೆ ಅಟ್ಲೀಸ್ಟ್ ನನ್ನನ್ನು ಕೂರಿಸ್ಕೊಂಡು ಪತ್ರಿಕಾಗೋಷ್ಠಿ ಮಾಡ್ತಾರೆ, ಅಥವಾ ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ ಇದೆ ಕೊಡಿ, ಅದು ಎಲ್ಲವೂ ನಿಲ್ಲಿಸೋಣ, ನಾವು ನೀವು ಸೇರ್ಕೊಂಡು ಮೈಸೂರನ್ನು ಸರಿ ಮಾಡೋಣ ಅಂತ ಹೇಳ್ತಾರೆ ಏನೋ ಅನ್ನೋ ನಿರೀಕ್ಷೆಯಲ್ಲಿ ನಾನು ಕಾಯ್ತಾ ಇದ್ದೆ. ಆದರೆ ಅದು ಯಾವುದನ್ನೂ ಮಾಡದೆ, ಏನನ್ನೂ ಮಾಡದೆ ಬಂದಿರುವ ಅವರ ಕೆಲಸ ಏನಿತ್ತು, ಡಾಕ್ಯುಮೆಂಟನ್ನು ತಗೊಂಡು ಹೋಗಿದ್ದಾರೆ ಅನ್ನುವಂಥ ಸುದ್ದಿ ಏನಿದೆ, ಅದಕ್ಕೆ ಪೂರಕವಾಗಿ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿದ್ದೀನಿ ಎನ್ನುವಂಥ ಸ್ಟೇಟ್ಮೆಂಟನ್ನು ಮಾಡಿರುವಂಥದ್ದು. ನಾವು ಕೊಟ್ಟಿರೋದು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತಾದರೆ ಅವರನ್ನು ಅಮಾನತು ಮಾಡಬೇಕಾಗಿತ್ತು, ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಿ ಮೈಸೂರು ಬಿಟ್ಟು ಹೊರಗಡೆ ಹೋಗಬಾರ್ದು ಅಂತೇಳಿ ತಾಕೀತು ಮಾಡಿ ಇವರನ್ನು ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಿದ್ದಿದ್ದರೆ ಹೌದಪ್ಪ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆಸ್ತಿಯನ್ನು ಉಳಿಸಕ್ಕೆ ಬಂದಿದ್ದಾರೆ ಅಂತ ಹೇಳಿ ಅನ್ಕೋಬೋದಾಗಿತ್ತು. ಆದರೆ ನಿನ್ನೆ ಅವರು ಬಂದು ಎಲ್ಲ ಫೈಲ್ಗಳನ್ನು ಬೆಂಗಳೂರಿಗೆ ತಗೊಂಡೋಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಮೊದಲು 2 ವಾರ ಅಂದರು, ಆಮೇಲೆ 3 ವಾರ ಅಂದರು, ಕೊನೆಗೆ 1 ತಿಂಗಳ ಸಮಯವನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದೀನಿ.